ಜನವರಿ ಇಪ್ಪತ್ತೆಂಟರಿಂದ ಫೆಬ್ರವರಿ ಮೂರರವರೆಗೆ VaraBhavishya. ಶೋಭಾಕೃತ ನಾಮ ಸಂವತ್ಸರದ ದಕ್ಷಿಣಾಯನ ಹೇಮಂತ ಋತು ಪುಷ್ಯ ಬಹುಳ ತದಿಗೆಯಿಂದ ನವಮಿಯವರೆಗೆ. ಈ ವಾರದ ಚಂದ್ರನ ಸಂಚಾರ ಮಾಘ ನಕ್ಷತ್ರದಿಂದ ಅನುರಾಧ ನಕ್ಷತ್ರದವರೆಗೆ. ಪ್ರತಿ ವಾರ ಆರಂಭವಾಗುತ್ತಿದ್ದಂತೆ ಪ್ರತಿಯೊಬ್ಬರಿಗೂ ಈ ವಾರ ಹೇಗಿರುತ್ತದೆ ಎನ್ನುವ ಬಗ್ಗೆ ತಿಳಿದುಕೊಳ್ಳಲು ಕುತೂಹಲವಿರುತ್ತದೆ. ಜನವರಿ ಇಪ್ಪತ್ತೆಂಟರಿಂದ ಫೆಬ್ರವರಿ ಮೂರರವರೆಗೆ ಹೊಸ ಯೋಜನೆಗಳು, ಶಿಕ್ಷಣ, ವಿದೇಶ ಪ್ರವಾಸ, ಹಣಕಾಸು, ಆಸ್ತಿ ಅಂತಸ್ತು ವಿಚಾರದಲ್ಲಿ ಎಲ್ಲ ಹನ್ನೆರಡು ರಾಶಿಗಳ ಭವಿಷ್ಯ ಹೇಗಿದೆ ಎನ್ನುವುದರ ಬಗ್ಗೆ ವಿಸ್ತಾರವಾಗಿ ತಿಳಿಯೋಣ. ಮೊದಲನೆಯದಾಗಿ ಮೇಷರಾಶಿ. ಈ ವಾರದ ವಾರಫಲದಲ್ಲಿ ನಿಮಗೆ ಕಳೆದ ವಾರದಂತೆ ಈ ವಾರವು ಭಾಗ್ಯಸ್ಥಾನದಲ್ಲಿ ಮೂರು ಗ್ರಹಗಳು ಇದ್ದು ಭಾಗ್ಯಗಳನ್ನು ಹೆಚ್ಚಿಸುತ್ತದೆ. ಭಾಗ್ಯ ಎಂದರೆ ಶುಭ ಸಂಗತಿಗಳು, ಜೀವನಕ್ಕೆ ಅನುಕೂಲವಾಗುವಂತಹ ಸಂಗತಿಗಳು ನಿಮ್ಮ ಪರವಾಗಿ ನಡೆಯುತ್ತದೆ. ಲಾಭದ ಶನಿಯು ಇದಕ್ಕೆ ಸಹಕಾರ ಕೊಡುತ್ತಾನೆ. ಆರನೇ ಮನೆಯ ಕೇತು ಸಹ ನಿಮಗೆ ಪರಾಕ್ರಮ ಹೆಚ್ಚಿಸುತ್ತಾನೆ. ಹಣದ ಹರಿವು ಉತ್ತಮವಾಗಿದೆ. ಮೂರನೇ ಮನೆಯ ಬುಧ ಶತ್ರು ಗ್ರಹವಾದ ಕುಜನ ಜತೆ ಇರುವುದರಿಂದ ಸಹೋದರ ವರ್ಗಕ್ಕೆ ಕೊಂಚ ಮಾನಸಿಕ ಹಿಂಸೆ. ಎರಡನೆಯದಾಗಿ ವೃಷಭ ರಾಶಿ. ರಾಹು ಲಾಭಸ್ಥಾನದಲ್ಲಿ ಇದ್ದು ನೀವು ನೆಲಕ್ಕೆ ಬೀಳದಂತೆ ಕಾಪಾಡುತ್ತಾನೆ. ಹಣದ ಒಂಬತ್ತರಲ್ಲಿ ಸೂರ್ಯ ಇದ್ದು ತಂದೆಯ ಕಡೆಯಿಂದ ಬೆಂಬಲ ಸಹಕಾರ ಸಿಗುವ ಯೋಗ ಇದೆ. ಈ ವಾರ ಕೂಡ ನಿಮಗೆ ಎಂಟನೇ ಮನೆಯಲ್ಲಿ ಮೂರು ಗ್ರಹಗಳು ಸೇರಿಕೊಂಡಿದೆ. ಇದರಿಂದ ಮಾನಸಿಕ ಒತ್ತಡ ಹಾಗೂ ದೈಹಿಕ ಶ್ರಮ ಇರುತ್ತದೆ. ಮನೆಯವರಿಂದಲೇ ಮನಸ್ಸಿಗೆ ನೋವಾಗುವುದು, ಮಾನಸಿಕವಾಗಿ ಕುಗ್ಗುವುದು ಹೀಗೆಲ್ಲ ನಡೆಯುತ್ತದೆ. ಅರಿವು ಉತ್ತಮವಾಗಿದ್ದರೂ ಖರ್ಚು ಸಹ ಅಷ್ಟೇ ಇರುತ್ತದೆ. ಮೂರನೆಯದಾಗಿ ಮಿಥುನ ರಾಶಿ. ಹನ್ನೊಂದನೆಯ ಮನೆಯಲ್ಲಿ ಗುರು ಇದ್ದು ನಿಮ್ಮನ್ನು ಈ ಋಣಾತ್ಮಕ ಸಂಗತಿಗಳಿಂದ ಹೊರಗೆ ತರುತ್ತಾನೆ. ಆದಷ್ಟು ಮುಂದೆ ಹೋಗುವಂತೆ, ಜೀವನ ಮುನ್ನಡೆಯುವಂತೆ ಸಹಕಾರ ನೀಡುತ್ತಾನೆ. ನೀವು ನೆಲ ಕಚ್ಚದಂತೆ ನಿಮ್ಮನ್ನು ಭದ್ರವಾಗಿ ಹಿಡಿದು ನಿಲ್ಲಿಸುತ್ತಾನೆ. ಏಳನೇ ಮನೆಯಲ್ಲಿ ಮೂರು ಗ್ರಹಗಳು ಇದ್ದು ಸಂಗಾತಿಯೊಡನೆ ಕೊಂಚ ಕಿರಿಕಿರಿ, ಅಸಹಕಾರ, ಮನಸ್ತಾಪ ಇರುತ್ತದೆ. ನಾಲ್ಕನೇ ಮನೆಯಲ್ಲಿ ಕೇತು ಇರುವುದು ನಿಮ್ಮ ವೈಯಕ್ತಿಕ ಸುಖ ಸಂತೋಷಕ್ಕೆ ಕೊಂಚ ಧಕ್ಕೆ ಇದೆ. ವೃಥ ಅಲೆದಾಟ, ನಿದ್ರಾಭಂಗ, ಕಿರಿಕಿರಿ ಇರುತ್ತದೆ. ನಾಲ್ಕನೆಯದಾಗಿ ಕಟಕ ರಾಶಿ. ಗುರುಬಲ ಶನಿಬಲ ಇಲ್ಲದಿದ್ದರೂ ಆರನೇ ಮನೆಯಲ್ಲಿ ಮೂರು ಗ್ರಹಗಳು ಸೇರಿ ನಿಮ್ಮ ಪರಾಕ್ರಮವನ್ನು ಹೆಚ್ಚಿಸುತ್ತದೆ. ಮೂರನೇ ಮನೆಯ ಕೇತು ಸಹ ನಿಮಗೆ ಬೆಂಬಲವಾಗಿ ಇದ್ದಾನೆ. ಕೇತು ಹಣದ ಅರಿವನ್ನು ಉತ್ತಮಪಡಿಸುವುದಲ್ಲದೆ ಶತ್ರುಗಳನ್ನು ದೂರ ಮಾಡುತ್ತಾನೆ. ಕೊಂಚ ಆರೋಗ್ಯದ ವಿಷಯದಲ್ಲಿ ಜಾಗ್ರತೆ ವಹಿಸಿ, ಏಕೆಂದರೆ ಅಷ್ಟಮ ಶನಿಯಿಂದ ಸಾಮಾಜಿಕವಾಗಿ ಮತ್ತು ಆರೋಗ್ಯದಲ್ಲಿ ಏರುಪೇರು ತರುತ್ತಾನೆ.
ಆಂಜನೇಯನ ಸ್ತೋತ್ರ ಪಠಿಸಿ, ಧನ್ವಂತರಿ ಸ್ತೋತ್ರ ಹೇಳಿಕೊಳ್ಳಿ. ಐದನೆಯದಾಗಿ ಸಿಂಹರಾಶಿ. ಈಗ ನಿಮಗೆ ಗುರುಬಲದ ಜೊತೆಗೆ ಐದನೇ ಮನೆಯಲ್ಲಿ ಮೂರು ಗ್ರಹಗಳಿದ್ದು ಅವುಗಳು ಕೂಡ ನಿಮಗೆ ಬೆಂಬಲ ಸೂಚಿಸುತ್ತದೆ. ಗುರುಬಲ ನಿಮಗೆ ಸರ್ವ ಶಕ್ತಿಯನ್ನು, ಕಾರ್ಯಸಫಲತೆಯನ್ನು ಕೊಟ್ಟು ಕಾಪಾಡುತ್ತದೆ. ಒಳ್ಳೆಯ ಹೆಸರು, ಕೀರ್ತಿ, ಬಡ್ತಿ ಎಲ್ಲವೂ ಸಿಗುವ ಯೋಗ. ಅರ್ಹರಿಗೆ ವಿವಾಹ ಪ್ರಾಪ್ತಿ ಇದೆ. ಎರಡನೇ ಮನೆಯಲ್ಲಿ ಕೇತು ಇರುವ ಗ್ರಹ ಶಾಂತಿಗೆ ಭಂಗ. ಎಂಟರಲ್ಲಿ ರಾಹು ಇರುವುದು ಆರೋಗ್ಯಕ್ಕೆ ತೊಂದರೆ ಇದೆ. ಕೇತು ಇರುವ ಗೃಹ ಶಾಂತಿಗೆ ಭಂಗ. ಎಂಟರಲ್ಲಿ ರಾಹು ಇರುವುದು ಆರೋಗ್ಯಕ್ಕೆ ತೊಂದರೆ ಇದೆ. ಆರನೆಯದಾಗಿ ಕನ್ಯಾ ರಾಶಿ. ಈಗ ರಾಶಿಯಲ್ಲೇ ಕೇತು, ಏಳನೇ ಮನೆಯಲ್ಲಿ ರಾಹು ಇರುವುದು ಕೊಂಚ ತೊಂದರೆಯೇ ಆದರೂ ಆರರ ಶನಿ ನಿಮಗೆ ಸಂಪೂರ್ಣ ಬೆಂಬಲ ನೀಡುತ್ತಾನೆ. ವೃತ್ತಿಯಲ್ಲಿ ಏಳ್ಗೆ, ಹಣಕಾಸಿನ ಸಮೃದ್ಧಿ, ವಿದೇಶ ಪ್ರಯಾಣ, ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿ ಕೊಡುತ್ತದೆ. ಶತ್ರುಗಳು ದೂರವಾಗುತ್ತಾರೆ. ಆದರೆ ಗುರುಬಲ ಇಲ್ಲವಾದ್ದರಿಂದ ಕೊಂಚ ಮಟ್ಟಿಗೆ ಕೆಲವು ವಿಷಯದಲ್ಲಿ ಹಿನ್ನಡೆ ಅನುಭವಿಸುತ್ತೀರಿ. ಯಾವುದಾದರೂ ಮುಖ್ಯ ವಿಷಯ ಕೊಂಚ ನಿಧಾನಗತಿಯಲ್ಲಿ ಸಾಗುತ್ತದೆ. ಏಳನೆಯದಾಗಿ ತುಲಾರಾಶಿ. ನಿಮಗೆ ಈಗ ಗುರುಬಲ, ರಾಹುಬಲ ಇದೆ. ನಿಮಗೆ ಸಾಧ್ಯವೇ ಆಗದು ಎಂದು ಅಂದುಕೊಂಡ ಕೆಲಸಗಳೆಲ್ಲ ಈಗ ಸುಲಭ ಸಾಧ್ಯವಾಗಿ ಆಗುತ್ತದೆ. ನಿಮಗೆ ಅಂತರಂಗದಲ್ಲಿ ಒಂದು ಶಕ್ತಿ ಇರುವಂತೆ ಅನಿಸುತ್ತದೆ. ಸಾಮಾಜಿಕ ಗೌರವಕ್ಕೆ ಪಾತ್ರರಾಗುತ್ತೀರಿ. ಅರ್ಹರಿಗೆ ವಿವಾಹ ಯೋಗ ಇದೆ. ಹಣದ ಹರಿವು ಉತ್ತಮವಾಗಿದೆ. ಮೂರನೇ ಮನೆಯಲ್ಲಿ ಮೂರು ಗ್ರಹಗಳಿದ್ದು ಅದು ಕೂಡ ನಿಮ್ಮ ಪರಾಕ್ರಮವನ್ನು ಹೆಚ್ಚಿಸುತ್ತದೆ. ಮಕ್ಕಳಿಗೆ ಏಳ್ಗೆ ಇದೆ. ಮನೆಯಲ್ಲಿ ಶುಭ ಕಾರ್ಯ ನಡೆಯುವ ಸನ್ನಿವೇಶ ಇದೆ. ಕುಟುಂಬದಲ್ಲಿ ಸಮೃದ್ಧಿ ಇದೆ. ಎಂಟನೆಯದಾಗಿ ವೃಶ್ಚಿಕ ರಾಶಿ. ಲಗ್ನಾಧಿಪತಿ, ಏಳನೇ ಅಧಿಪತಿ, ಲಾಭಾಧಿಪತಿ ಮೂರು ಜನರ ಸಂಯೋಗ ನಿಮಗೆ ಒಂದು ಶುಭ ಸುದ್ದಿ ನೀಡುತ್ತದೆ. ಮೂರನೇ ಮನೆಯ ಸೂರ್ಯ ಕೂಡ ನಿಮಗೆ ಬೆಂಬಲವಾಗಿ ಇದ್ದಾನೆ. ಶಕ್ತಿ ಸಾಮರ್ಥ್ಯಗಳನ್ನು ಇಮ್ಮಡಿಗೊಳಿಸುತ್ತಾನೆ. ಈಗ ಗುರುಬಲ ಇಲ್ಲ, ನಾನಾ ವಿಧವಾದ ಅಡ್ಡಿ ಆತಂಕಗಳು ಎದುರಾಗುತ್ತದೆ. ಹಣದ ಖರ್ಚು ಬಹಳ ಇರುತ್ತದೆ. ಆರೋಗ್ಯ ಕೂಡ ಜಾಗ್ರತೆ. ಒಂಬತ್ತನೆಯದಾಗಿ ಧನಸ್ಸು ರಾಶಿ. ನಿಮ್ಮ ರಾಶಿಯಲ್ಲೇ ಮೂರು ಗ್ರಹಗಳ ಯುತಿ ಯೋಗ ನಿಮಗೆ ಶ್ರೇಯಸ್ಸು ಕೊಡುತ್ತದೆ. ಐದರಲ್ಲಿ ಗುರು, ಮೂರರಲ್ಲಿ ಶನಿ ಕೂಡ ನಿಮಗೆ ಸರ್ವ ಭಾಗ್ಯಗಳನ್ನು ಕೊಡಲು ಸನ್ನದ್ಧರಾಗಿದ್ದಾರೆ. ಯಾವ ಕೆಲಸ ಮಾಡಿದರೂ ಜಯ ನಿಮ್ಮದು. ನಿಧಾನಗತಿ ನಡೆಯುತ್ತಿದ್ದ ಕೆಲಸಗಳೆಲ್ಲ ಈಗ ತ್ವರಿತಗತಿಯಲ್ಲಿ ಬೆಳವಣಿಗೆ ಆಗುತ್ತದೆ. ನಿಮಗೇ ಅಚ್ಚರಿಯಾಗುವಷ್ಟು ಯಶಸ್ಸು, ಅಭಿವೃದ್ಧಿ ಕಾಣುತ್ತೀರಿ. ವೃತ್ತಿಯಲ್ಲೂ ಯಶಸ್ಸಿದೆ. ಹತ್ತನೆಯದಾಗಿ ಮಕರ ರಾಶಿ. ರಾಹು ಮೂರನೇ ಮನೆಯಲ್ಲೇ ಇರುವುದೇ ಶಕ್ತಿ ನಿಮಗೆ ನಿಮ್ಮನ್ನು ನೆಲಕ್ಕೆ ಬೀಳದಂತೆ ಕಾಪಾಡುತ್ತಾನೆ. ಅವಕಾಶಗಳು ಬರುತ್ತಿದ್ದರೂ ಕೈಗೆ ಹಿಡಿತ ಸಿಗುತ್ತಿಲ್ಲ. ಮಂದಗತಿಯಲ್ಲಿ ಸಾಗುತ್ತಿದೆ. ಖರ್ಚು ಹೆಚ್ಚಾಗಿದೆ. ವ್ಯಯಸ್ಥಾನದಲ್ಲಿ ಮೂರು ಗ್ರಹಗಳು ಇದ್ದು ಖರ್ಚು ವೆಚ್ಚಗಳನ್ನು ಹೆಚ್ಚು ಮಾಡುತ್ತದೆ. ಎರಡನೇ ಮನೆಯ ಶನಿ ಕುಟುಂಬದಲ್ಲಿ ಕೊಂಚ ಕಿರಿಕಿರಿ ಮಾಡುತ್ತಾನೆ. ಕೊಂಚ ಅಪವಾದ, ಕೊಂಚ ಅವಗಣನೆಗೆ ಪಾತ್ರರಾಗು. ಹನ್ನೊಂದನೆಯದಾಗಿ ಕುಂಭರಾಶಿ. ಲಾಭಸ್ಥಾನದಲ್ಲಿ ಮೂರು ಗ್ರಹಗಳು ಇದ್ದು ಧನಲಾಭ ಕೊಡುತ್ತದೆ. ಶೇರ್ಸ್ ಅಥವಾ ರಿಯಲ್ ಎಸ್ಟೇಟ್ ವ್ಯವಹಾರಸ್ಥರಿಗೆ ಈ ವಾರ ಲಾಭ ಇದೆ. ನಿಮ್ಮ ರಾಶಿಯಲ್ಲೇ ಶನಿ ನಿಮ್ಮನ್ನು ಮುಂದುವರಿಯಲು ಬಿಡುತ್ತಿಲ್ಲ. ಎಲ್ಲ ಕೆಲಸಗಳು ನಿಧಾನಗತಿಯಲ್ಲಿ ಮುನ್ನಡೆಯುತ್ತದೆ. ಎರಡನೇ ಮನೆಯಲ್ಲಿ ರಾಹುವಿನಿಂದ ಕುಟುಂಬದ ಶಾಂತಿಗೆ ಧಕ್ಕೆ. ಎಂಟನೇ ಮನೆಯಲ್ಲಿ ಕೇತು ಇರುವುದರಿಂದ ಹರಿತವಾದ ಆಯುಧಗಳಿಂದ ತೊಂದರೆ. ಗೃಹಿಣಿಯರಾದರೆ ತರಕಾರಿ ಕತ್ತರಿಸುವ ಚಾಕುವಿನಿಂದಲೂ ಗಾಯ ಆಗಬಹುದು, ಎಚ್ಚರಿಕೆ. ಹನ್ನೆರಡನೆಯದಾಗಿ ಹಾಗೂ ಕೊನೆಯದಾಗಿ ಮೀನರಾಶಿ. ಎರಡನೇ ಮನೆಯಲ್ಲಿ ಗುರು ಇರುವುದು ಧನಲಾಭಕ್ಕೆ ಕಾರಣವಾದರೂ ಹನ್ನೆರಡನೇ ಮನೆಯ ಶನಿ ಖರ್ಚು ಮಾಡಿಸುತ್ತಾನೆ. ಹತ್ತನೇ ಮನೆಯಲ್ಲಿ ಗುರು ಗ್ರಹಗಳು ಇವೆ. ಹತ್ತನೇ ಮನೆಯಲ್ಲಿ ಮೂರು ಗ್ರಹಗಳು ಇವೆ. ವೃತ್ತಿ ಸಂಬಂಧವಾಗಿ ಬದಲಾವಣೆಗಳು ಇವೆ. ವೃತ್ತಿಯಲ್ಲಿ ಒಂದು ಮಹತ್ವದ ತಿರುವನ್ನು ಕಾಣುತ್ತೀರಿ. ನಿಮ್ಮ ರಾಶಿಯಲ್ಲೇ ರಾಹು ಇರುವುದು, ಏಳನೇ ಮನೆಯಲ್ಲಿ ಕೇತು ಇರುವುದು ಕೊಂಚ ಋಣಾತ್ಮಕವಾಗಿರುತ್ತದೆ. ಏನೇ ಮಾಡಿದರೂ ಮನಸ್ಸಿಗೆ ಸಮಾಧಾನ ಇರುವುದಿಲ್ಲ. ಇದಿಷ್ಟು ಮಾಹಿತಿಯು ಜನವರಿ ಇಪ್ಪತ್ತೆಂಟರಿಂದ ಫೆಬ್ರವರಿ ಮೂರರವರೆಗಿನ ಹನ್ನೆರಡು ರಾಶಿ ವಾರ ಭವಿಷ್ಯವಾಗಿದೆ. ಮತ್ತಷ್ಟು ಮಾಹಿತಿಗಾಗಿ Democrazy ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.